ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ನಾನೊಂದು ಉಪಯುಕ್ತ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ, ನೀವು ಟೈಲರಿಂಗ್ ಎಲ್ಲ ಮಾಡ್ತೀರಾ, ಮನೆಯಲ್ಲೇ ಮಾಡ್ತೀರಾ ಅಂದರೂ ಈ ಥರದ್ದೊಂದು ಚಿಕ್ಕ ಮಿಷಿನ್ ನಿಮ್ಮ ಹತ್ರ ಇದ್ದರೆ ತುಂಬಾ ಯೂಸ್ ಆಗುತ್ತೆ. ಇದು ಏನು ಮಿಷಿನ್ನು, ಏನು ಎತ್ತ ಅಂತ ಎಲ್ಲ ನಾನು ಹಾಗೆ ಮುಂದೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಇದು ಏನು ಮಿಷಿನ್ ಅಂತ ಇನ್ನೂ ಗೊತ್ತಾಗಿಲ್ವಾ? ಇದು ಬಂದು over lock machine. Over lock ಅಂದರೆ ನೀವು ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡಿದ ಮೇಲೆ ಎಡ್ಜಲ್ಲಿ ಮಾಡ್ತಾರಲ್ಲ, ಅದು ಓವರ್ಲಾಕ್ ಅಂತ. ಆ ಥರ ಮಷಿನ್ ಇದು. ಇದು ಯಾವ ರೀತಿ ಗೊತ್ತಾ, ಎಲ್ಲಿ ಬೇಕೋ ಅಲ್ಲಿ ಕ್ಯಾರಿ ಮಾಡ್ಬೋದು. ಆ ರೀತಿ ಮೇಲೆ ಹ್ಯಾಂಡಲ್ ಇದೆ ನೋಡಿ, ಅದನ್ನು ಎತ್ಕೊಂಡು ನಿಮ್ಗೆ ಎಲ್ಲಿ ಇಟ್ಕೋಬೇಕು ಅನಿಸುತ್ತೆ. ಇದಕ್ಕೆ ಸಪ್ರೇಟು ಸ್ಟ್ಯಾಂಡ್ ಬೇಕು ಈ ಥರದ್ದೆಲ್ಲ ಏನೂ ಇಲ್ಲ, ಎಲ್ಲಿ ಬೇಕೋ ಅಲ್ಲಿ ಕ್ಯಾರಿ ಮಾಡ್ಬೋದು. ಹಾಗೆ ಇದು ವಿತ್ ಮೋಟು ಅಂದರೆ ಮೋಟರ್, ಅದ್ರ ಒಳಗೆ ವಿತ್ ಮೋಟರೈಸ್ಡ್ ಅಂದರೆ ಅದ್ರ ಒಳಗಡೆನೆ ಮೋಟರ್ನ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಬ್ಯಾಕ್ ಸೈಡು ಮೋಟರ್ನ ಫಿಕ್ಸ್ ಮಾಡಿದ್ದಾರೆ. ಹಾಗೆ ಇದು ಫ್ರಂಟಿಂದ ಈ ರೀತಿ ಮುಂದಕ್ಕೆ ಮೂವ್ ಆಗೋದಿಲ್ಲ, ಹಿಂದಕ್ಕೆ ರನ್ ಆಗುತ್ತೆ. ಮಷಿನ್ ಏನು ಮೋಟರಲ್ಲಿ ಹಿಂದಕ್ಕೆ ರನ್ ಆಗುತ್ತೆ, ಆ ಥರ ಮಷಿನ್ ಇದು. ಹಾಗೆ ಇದು ತಗೊಂಡು ನಾನು ತುಂಬಾ ದಿನ ಆಯ್ತು, ಆಲ್ರೆಡಿ ವರ್ಷಗಳೇ ಆಗಿದೆ. ಬಟ್ ಇವತ್ತು ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಇದು ಯಾವ ಕಂಪ್ನಿದು, ಹೇಗೆ ಇದು, ತುಂಬಾ ಯೂಸ್ ಇದೆಯಾ, ಇದರಿಂದ ಏನು ಯೂಸ್ ಇದೆ ಅಂತ ಎಲ್ಲ ನಾನು ನಿಮಗೆ ತಿಳಿಸೋಣ ಅಂತ ಹೇಳ್ಬಿಟ್ಟು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದು 3 ಥ್ರೆಡ್ ಅಂದರೆ 3 ದಾರ ಬೇಕಾಗುತ್ತೆ ಇದಕ್ಕೆ. ಕೆಲವೊಂದು 5 ದಾರದ್ದು ಕೂಡ ಬರುತ್ತಂತೆ, ಬಟ್ ಇದು 3 ದಾರ ಇರೋಂಥದ್ದು ಮಷಿನ್ ಇದು. ಹಾಗೆ ಇದು ಓವರ್ಲಾಕ್ ಮಾಡಿದಾಗ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದೆಲ್ಲನೂ ಅಲ್ಲೇ ಕಟ್ಟಾಗ್ಬಿಡುತ್ತೆ. ಹಾಗಾಗಿ ತುಂಬಾ ಧೂಳೆಲ್ಲ ತುಂಬ್ಕೊಬಿಡುತ್ತೆ. ಈ ಬಟ್ಟೆದು ಚಿಕ್ಕ ಚಿಕ್ಕ ಪೀಸು ದಾರ ಈ ಥರದ್ದೆಲ್ಲ ಇರುತ್ತಲ್ಲ, ಅದೆಲ್ಲ ತುಂಬಾ ಸ್ಟೋರ್ ಆಗಿಬಿಡುತ್ತೆ ಅದ್ರ ಒಳಗಡೆ. ಹಾಗಾಗಿ ಇವತ್ತು ತುಂಬಾ ಅದೆಲ್ಲ ಕಾಣಿಸ್ತಾ ಇತ್ತು, ಹಾಗಾಗಿ ಕ್ಲೀನ್ ಮಾಡೋಣ ಅಂತ ತೊಗೊಂಡೆ. ಹಾಗೆ ಇದು ಆಯಿಲೆಲ್ಲ ಮಾಡಿಬಿಟ್ಟು ಇಡೋಣ ಒಂದಿನ ಅಂತೇಳಿ ತುಂಬ ಅಂದರೆ ಡೈಲಿ ಯೂಸ್ ಮಾಡ್ತೀನಿ. ಅಂದರೆ ಬಟ್ಟೆ ಎಲ್ಲ ಹೊಲ್ದಾಗೆಲ್ಲ ಓವರ್ಲಾಕ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಬಟ್ ಏನು ಇದರಲ್ಲಿ 1 ಅವರ್ ಈ ಥರ ಎಲ್ಲ ಏನು ಕೆಲಸ ಆಗೋದಿಲ್ಲ, ಕೆಲವೊಂದು ಒಂದೊಂದು ನಿಮಿಷದ ಕೆಲಸ ಅಷ್ಟೇ ಇದು. ಹಾಗಾಗಿ ಡೈಲಿ ಯೂಸ್ ಮಾಡ್ತಾ ಇರ್ತೀವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲೊಂದು ಸೈಡಲ್ಲಿ ಬಾಕ್ಸ್ ಥರ ಇರುತ್ತೆ, ಅದನ್ನು ಓಪನ್ ಮಾಡಿದರೆ ಇಲ್ಲಿ ತುಂಬಾ ಡಸ್ಟ್ ಎಲ್ಲ ಕೂತಿದೆ ನೋಡಿ. ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತಲೇ ಹಾಗಾಗಿ ತೆಗ್ದೆ ಇವತ್ತು ಮಷೀನು. ಹಾಗೆ ನೋಡಿ ಥ್ರೆಡ್ ಕೂಡ ಅಷ್ಟೇ, ಇದಕ್ಕೆ ಥ್ರೆಡ್ ಹಾಕೋದು ತುಂಬಾ ಕಷ್ಟ ಇದೆ. ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳೋವರೆಗೂ ತುಂಬಾ ಕಷ್ಟ ಇದೆ, ನೋಡಿಕೊಂಡ್ರೆ ಆಮೇಲೆ ಈಸಿ ಅಂತ ಅನಿಸುತ್ತೆ. ಹಾಗೆ ನೋಡಿ ವಿತ್ ಮೋಟರ್ ಇದೆ. ಹಾಗೆ ಇದು ಕಂಪ್ನಿ ಬಂದು ಸತ್ಯಂ ಅಂತ, ಒಳ್ಳೆ ಕಂಪ್ನಿ, ಒಳ್ಳೆ ಬ್ರ್ಯಾಂಡು, ತುಂಬಾ ಚೆನ್ನಾಗಿದೆ. ನಾನು ತೊಗೊಂಡಾಗಿಂತ ಏನೊಂದು ಚಿಕ್ಕ ಪ್ರಾಬ್ಲಮ್ ಕೂಡ ಬಂದಿಲ್ಲ, ತುಂಬಾ ಚೆನ್ನಾಗಿದೆ. ಹಾಗೆ ಮೋಟರೈಸ್ಡ್ ಇರೋದ್ರಿಂದ ನಮಗೆ ಮೋಟರ್ಗೆಲ್ಲ ಎಕ್ಸ್ಟ್ರಾ ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ, ಹಾಗೆ ಸ್ಟ್ಯಾಂಡ್ ಕೂಡ ಅವಶ್ಯಕತೆ ಇರೋದಿಲ್ಲ, ಏನೂ ಇಲ್ಲ. ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಎತ್ತಿಟ್ಕೋಬೋದು, ಟೇಬಲ್ ಅಥವಾ ಒಂದು ಚೇರಿಗೆ ಅಥವಾ ನಮ್ಮ ಮಾಮೂಲಿ ಸ್ಟಿಚಿಂಗ್ ಮಿಷಿನ್ ಇರುತ್ತಲ್ಲ ಅದ್ರ ಮೇಲೆ ಇಟ್ಕೊಂಡು ಮತ್ತು ಇದು ಪ್ಲಗ್ಗಿಗೆ ಹಾಕ್ಕೊಂಡು ವರ್ಕ್ ಮಾಡಿಬಿಟ್ಟು ನೀಟಾಗಿ ಎತ್ತಿಟ್ಕೋಬೋದು.
ಹಾಗೆ ಮೊದಲು ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಹಳೇದು ಟೂತ್ ಬ್ರಷ್ ತೊಗೊಂಡ್ರೆ ಒಳ್ಳೆಯದು. ಹಾಗೆ ಇಲ್ಲೊಂದು ನಟ್ಟಿರುತ್ತೆ ನೋಡಿ, ಆ ನಟ್ಟನ್ನ ನಾನಿಲ್ಲಿ ಬಿಚ್ಚುತ್ತಾ ಇದ್ದೀನಿ. ಅದನ್ನು ನಾವು ತೆಗೆದ್ಬೋದು, ತೆಗೆದ್ಬಿಟ್ಟು ಅಲ್ಲಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಹಾಗೆ ನೋಡಿ, ಅದು ನಟ್ಟು ಬಿಚ್ಚಿದ್ದೀನಿ, ಎಷ್ಟು ಡಸ್ಟ್ ಇದೆ ಅಂತ, ತುಂಬಾ ಡಸ್ಟ್ ಎಲ್ಲ ಕೂತಿದೆ. ನಿಮಗೆ ಏನಾದರೂ ಚಿಕ್ಕದಾಗಿ ಒಂದು ಸ್ಕ್ರೂ ಡ್ರೈವರು ಈ ಥರದ್ದೆಲ್ಲ ತೊಗೊಂಡು ಕೂಡ ಕ್ಲೀನ್ ಮಾಡ್ಕೋಬೋದು. ಬಟ್ ಟೂತ್ ಬ್ರಷ್ ಇತ್ತು ಅಂದರೆ ನೀಟಾಗಿ ಅದರಲ್ಲಿ ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ನಾನಿಲ್ಲಿ ಈ ಥರ ಬ್ರಷ್ನ ತೊಗೊಂಡಿದ್ದೀನಿ. ತೊಗೊಬಿಟ್ಟು ಅದು ಏನಾಗುತ್ತೆ ಅಂದರೆ ಪೀಸು ಕಟ್ಟಾಗುತ್ತೆ. ಅಲ್ಲೊಂದು ಕತ್ರಿ ಥರ ಕೂಡ ಇರುತ್ತೆ, ಅಂದರೆ ಒಂದು ಬ್ಲೇಡ್ ಥರ ಇರುತ್ತೆ. ನಮ್ಮದು ಏನೀಗ ನಾವು ಓವರ್ಲಾಕ್ ಮಾಡ್ತೀವಲ್ವ, ಆ ಓವರ್ಲಾಕ್ ಹೊಲ್ಗೆಯಿಂದ ಪಕ್ಕ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದೆಲ್ಲ ಕೂಡ ಕಟ್ಟಾಗುತ್ತೆ. ಹಾಗೆ ಓವರ್ಲಾಕ್ ಮಾಡೋರು ಕೂಡ ಅಷ್ಟೇ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಬಿಟ್ಟು ಆಮೇಲೆ ಮಾಡಬೇಕು. ಕೆಲವೊಂದು ಟೈಮ್ ಫಾಸ್ಟಾಗೆ ನೀವು ಮೋಟರ್ ರನ್ ಮಾಡಿರಿ ಅಂದರೆ ಬಟ್ಟೆ ಏನಿರುತ್ತೆ ಆ ಬಟ್ಟೆ ಕೂಡ ಎಲ್ಲ ಅರ್ಧ ಅಂದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಓವರ್ಲಾಕ್ ಮಾಡೋರು ಮಾತ್ರ ತುಂಬಾ ಕೇರ್ಫುಲ್ಲಾಗಿ ಓವರ್ಲಾಕ್ನ ಮಾಡಬೇಕು. ನನಗೂ ಕೂಡ ಮೊದಲೇನು ಗೊತ್ತಿರಲಿಲ್ಲ, ಬಟ್ ಡೆಮೋ ಕೊಡೋಕೆ ಬಂದಿದ್ರಲ್ಲ, ಆಗ ಪ್ರತಿಯೊಂದು ಅವರು ತಿಳಿಸ್ಕೊಟ್ರು. ನಾನು ಡೆಮೋ ಕೊಟ್ಟಿರೋದೊಂದು ವೀಡಿಯೋ ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ತುಂಬಾ ವ್ಯೂಸ್ ಬಂದಿದೆ ಅದಕ್ಕೆ. ಬೇಕು ಅಂದರೆ ಅದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಯಾವ ರೀತಿ ಥ್ರೆಡ್ ಹಾಕೋದು, ಹಾಗೆ ಯಾವ ರೀತಿ ಇದನ್ನು ಫಿಟ್ ಮಾಡಿದ್ದು ಎಲ್ಲ ಫುಲ್ಲು ಡೀಟೇಲಾಗಿದೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಹಾಗೆ ನೋಡಿ, ಇದೊಂದು ಸ್ಕ್ರೂ ಕೂಡ ಕೊಟ್ಟಿರ್ತಾರೆ, ಇದೊಂದು ಪಾರ್ಟ್ಸ್ನ ಇದು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಇದನ್ನ ಏನಂತಾರೆ ಗೊತ್ತಿಲ್ಲ, ಪಿನ್ ಥರ ಇದೆ ನೋಡಿ. ಇದು ಥ್ರೆಡ್ ಹಾಕೋದಕ್ಕೆ ತುಂಬಾ ಯೂಸ್. ಇದನ್ನ ಕಳ್ಕೊಂಡ್ರೆ ನಮಗೆ ಇದಕ್ಕೆ ಥ್ರೆಡ್ ಹಾಕೋದಕ್ಕೆ ಆಗೋದೇ ಇಲ್ಲ. ಅಂದರೆ ಥ್ರೆಡ್ ಒಳಗಡೆ ಏರ್ಸೋದಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ ನಮಗೆ, ಈ ಪಿನ್ ಏನಿದೆ ಅಲ್ವಾ ಇದು. ಹಾಗೆ ನಾನಿಲ್ಲಿ ಡಸ್ಟ್ ಎಲ್ಲ ಇತ್ತಲ್ವ, ಅದನ್ನು ಕೂಡ ಅಷ್ಟೇ ಇದರಲ್ಲೇ ಕ್ಲೀನ್ ಮಾಡ್ತಾ ಇದ್ದೆ. ನೋಡಿ, ತುಂಬಾ ಡಸ್ಟ್ ಎಲ್ಲ ಕೂತಿರುತ್ತೆ ಅದು, ಯಾಕೆಂದರೆ ಚಿಕ್ಕ ಚಿಕ್ಕ ಪೀಸು ಕಟ್ಟಾಗುತ್ತಲ್ಲ, ಕಟ್ಟಾಗಿದ್ದ ಪೀಸೆಲ್ಲ ಕೆಳಗಡೆ ಬರುತ್ತೆ. ಹಾಗೆ ಅದು ಸ್ವಲ್ಪ ಚಿಕ್ಕ ಚಿಕ್ಕ ಎಳೆಗಳೆಲ್ಲ ಒಳಗಡೆ ಕೂಡ ಹೋಗಿ ಸೇರ್ಕೊಬಿಡುತ್ತೆ. ಹಾಗಾಗಿ ತುಂಬಾ ಡಸ್ಟ್ ಎಲ್ಲ ತುಂಬ್ಕೊಬಿಟ್ಟಿತ್ತು. ಹಾಗಾಗಿ ನೀಟಾಗಿ ಎಲ್ಲನೂ ಈ ರೀತಿ ರನ್ ಮಾಡ್ಕೊಂಡು ನೋಡಿ, ಈ ರೀತಿ ಫ್ರಂಟ್ ಮುಂದೆ ತಿರ್ಗೋದಿಲ್ಲ ಅದು, ಅದೇನಿದ್ರು ಹಿಂದೆ ತಿರುಗುತ್ತೆ, ಮುಂದೆ ತಿರುಗುತ್ತೆ. ಬಟ್ ನಾವು ಮಷಿನೆಲ್ಲ ರನ್ ಮಾಡಿದಾಗ ನಮಗೆ ಎಲ್ಲನೂ ಈ ರೀತಿ ಮುಂದೆ ತಿರುಗ್ತವೆ ಮಷಿನ್ನು. ಬಟ್ ಇದೇನು ಅಂದರೆ ಈ ಥರ ಬ್ಯಾಕ್ವರ್ಡ್ ಆಗಿ ರನ್ ಆಗುತ್ತೆ. ಅದೊಂದು ಇದರಲ್ಲಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ಇಲ್ಲೂ ಕೂಡ ಅಷ್ಟೇ ನೀಟಾಗಿ ಕೆಳಗಡೆ ಭಾಗ ಕೂಡ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಡಸ್ಟ್ ಅಂತೂ ತುಂಬಾ ಕೂತ್ಬಿಡುತ್ತೆ, ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಆದರೂ ಕೂಡ ಇದರಲ್ಲಿ ಬಟ್ಟೆ ಪೀಸೆಲ್ಲ ಕಟ್ಟಾಗೋದ್ರಿಂದ ತುಂಬಾ ಡಸ್ಟ್ ಕುತ್ಕೊಬಿಡುತ್ತೆ. ಹಾಗೆ ಇದೊಂದು ಪಿನ್ ಇರುತ್ತಲ್ಲ, ಈ ಪಿನ್ನಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಈ ಪಿನ್ನಿಂದ ನಮಗೆ ನೀಟಾಗಿ ಅದು ಡಸ್ಟ್ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಹಾಗೆ ಇದೊಂದು ಟೂತ್ ಬ್ರಷ್ ಕೂಡ ತೊಗೊಂಡಿದ್ದೀನಿ ನೋಡಿ, ಅದರಲ್ಲೂ ಕೂಡ ಅಷ್ಟೇ ಈ ರೀತಿ ಎಲ್ಲ ತೊಗೊಂಡು ಸ್ವಲ್ಪ ಗಾಳಿ ಅದೆಲ್ಲ ಊದಿರೆ ನೀಟಾಗೆಲ್ಲ ಕ್ಲೀನ್ ಆಗಿಬಿಡುತ್ತೆ ಅದು. ಮತ್ತು ಆಯಿಲ್ ಕೂಡ ಅಷ್ಟೇ, ಆಯಿಲ್ ಎಲ್ಲ ಎಲ್ಲಿ ಹಾಕ್ಬೇಕೇನು ಅಂತ ಎಲ್ಲ ನಮ್ಗೆ ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅಲ್ಲಿ ನಾವು ಆಯಿಲಿಂಗ್ ಎಲ್ಲ ಮಾಡ್ಕೋಬೇಕು. ಅವಾಗವಾಗ ಮಷಿನ್ಸ್ಗೆಲ್ಲ ಆಯಿಲ್ ಮಾಡ್ತಾ ಇರಬೇಕು, ತುಂಬ ಜಾಸ್ತಿನೂ ಹಾಕ್ಬಾರ್ದು, ಹಾಗೆ ಆಯಿಲ್ ಆಗದೆ ಕೂಡ ಇರಬಾರ್ದು. ನೀಟಾಗಿ ನಮಗೆ ಈ ಥರ ಮಷಿನ್ಗೆಲ್ಲ ನಾವು ಮಂತ್ಲಿ ಒಂದು ಸರಿ ಆಯಿಲ್ ಹಾಕಿರೋ ಸರಿ ಸಾಕಾಗುತ್ತೆ. ಬಟ್ ಡೈಲಿ ಯೂಸ್ ಮಾಡೋ ಥರ ಟೈಲರಿಂಗ್ ಮಷಿನ್ಸ್ಗೆಲ್ಲ ಅಂದರೆ ಒಂದು 2 ಡೇಸು ಇಲ್ಲ 3 ಡೇಸ್, ವೀಕ್ಲಿ 2 ಟೈಮ್ಸ್ ಆದರೂ ಆಯಿಲಿಂಗ್ ಮಾಡಲೇಬೇಕಾಗುತ್ತೆ. ಈಗ ನೋಡಿ, ಅದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ಇದೊಂದು ಪಾರ್ಟ್ಸ್ನ ಹಾಗೆ ಫಿಟ್ ಮಾಡ್ತಾ ಇದ್ದೀನಿ. ಅದು ಹೇಗಿತ್ತೋ ಹಾಗೆ ಅದೇ ರೀತಿಯೇ ನೀಟಾಗಿ ನಾವು ಅಲ್ಲೇ ಇಟ್ಬಿಟ್ಟು ನಟ್ ಹಾಕಬೇಕಾಗುತ್ತೆ. ನೀಟಾಗಿ ಅದನ್ನು ಫಿಟ್ ಮಾಡಬೇಕು. ಹಾಗೆ ಇದೆಲ್ಲನೂ ಕ್ಲೀನಿಂಗ್ ಎಲ್ಲ ಆದಮೇಲೆ ನೆಕ್ಸ್ಟ್ ಇದಕ್ಕೆ ನಾವು ಆಯಿಲ್ನ ಹಾಕಬೇಕಾಗುತ್ತೆ. ಹಾಗೆ ದಾರ ಏರಿಸ್ಕೊಳ್ಳೋದು ಹೇಗೆ ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇಲ್ಲಿ ನೋಡಿ, ಎಲ್ಲ ಸ್ವಲ್ಪ ಗಲೀಜೆಲ್ಲ ಆಗಿತ್ತಲ್ವ, ಆದರೂ ಇದಕ್ಕೆ ನಾನೊಂದು ಬಟ್ಟೆಯಿಂದ ಕವರ್ ಮಾಡಿರ್ತೀನಿ. ಬಟ್ ಆದರೂ ಕೂಡ ಕೆಲವೊಂದು ಟೈಮ್ ಧೂಳೆಲ್ಲ ಕೂತ್ಬಿಟ್ಟಿರುತ್ತೆ. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಬ್ರಷ್ ಇತ್ತಲ್ಲ, ಬ್ರಷ್ ಸಹಾಯದಿಂದನೇ ಕ್ಲೀನ್ ಮಾಡಿಕೊಂಡೆ. ಹಾಗೆ ನೋಡಿ, ಇದು ಆಯಿಲ್ದು ಡಬ್ಬ ಬರ್ತವಲ್ಲ, ಆ ಥರದ ಡಬ್ಬದಲ್ಲಿ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಆಯಿಲ್ ಅಂತಲೇ ಮಾರ್ಕ್ ಕೊಟ್ಟಿದ್ದಾರೆ ಅವರು. ಎಲ್ಲೆಲ್ಲಿ ನಮ್ಗೆ ಆರೋ ಮಾರ್ಕ್ ಕೊಟ್ಟಿದ್ದಾರೆ. ಹಾಗೆ ರೆಡ್ ಮಾರ್ಕ್ ಇದೆ. ಆಯಿಲ್ ಹಾಕೋ ಹತ್ರ ಎಲ್ಲ ನಮಗೆ ರೆಡ್ ಮಾರ್ಕ್ ಇದೆ. ಆ ರೆಡ್ ಮಾರ್ಕ್ ಹತ್ರ ನಾವು ಆಯಿಲ್ನ ಹಾಕ್ಕೋಬೇಕು. ಒಂದು ಎರಡೆರಡು ಡ್ರಾಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ ಎಲ್ಲ ಕಡೆಯೂ. ನೀವು ಕೈಯಲ್ಲಿ ಹಾಗೆ ಹಾಕೋದಕ್ಕೆಲ್ಲ ಕಷ್ಟ ಆಗುತ್ತೆ. ಈ ಥರ ಆಯಿಲ್ದು ಬಾಟಲ್ ಬರುತ್ತಲ್ಲ, ಈ ಥರದ್ದೊಂದು ಇತ್ತು ಅಂದರೆ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ನೋಡಿ, ಇದು ರೆಡ್ ಮಾರ್ಕ್ ಎಲ್ಲೆಲ್ಲಿದೆ ಅಲ್ಲಿ ಎಲ್ಲ ಕಡೆಯೂ ಕೂಡ ಅಷ್ಟೇ ಈ ರೀತಿ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ಪ್ರಿಂಗ್ ಥರ ಎಲ್ಲ ಇರುತ್ತಲ್ಲ, ಅಲ್ಲೂ ಕೂಡ ಅಷ್ಟೇ ಎಲ್ಲ ಕಡೆ ಒಂದೊಂದು ಡ್ರಾಪ್ ಆಯಿಲ್ನ ಈ ರೀತಿ ಮಾಡ್ಕೋಬೇಕು. ಈ ರೀತಿ ಆಯಿಲಿಂಗ್ ಮಾಡೋದ್ರಿಂದ ಏನು ಸ್ಪೇರ್ ಪಾರ್ಟ್ಸ್ ಎಲ್ಲ ಇರ್ತಾವಲ್ವ, ಅವೆಲ್ಲ ಸ್ಮೂತಾಗಿ ರನ್ ಆಗ್ತವೆ. ಹಾಗಾಗಿ ಹಾಗೆ ಬಿಟ್ಟರೆ ಏನಾಗುತ್ತೆ ಅಂದರೆ ಸ್ವಲ್ಪ ಎಲ್ಲ ಡ್ರೈ ಆದಂಗೆ ಆಗುತ್ತೆ, ಸೌಂಡ್ ಬರೋದು ಈ ಥರದ್ದೆಲ್ಲ ಆಗುತ್ತೆ. ಆಯಿಲ್ ಹಾಕಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಸೌಂಡ್ ಬರೋದು ತುಂಬಾ ಈ ಥರದ್ದೆಲ್ಲ ಆಗೋದಿಲ್ಲ, ಸ್ಮೂತಾಗಿ ರನ್ ಆಗ್ತವೆ. ಹಾಗಾಗಿ ಹಾಗೆ ನೋಡಿ, ಈಗ ಆಯಿಲಿಂಗ್ ಮಾಡಿದ್ದೆಲ್ಲ ಆಯಿತು. ನೆಕ್ಸ್ಟು ನಾನು ಥ್ರೆಡ್ನ ಯಾವ ರೀತಿ ಹಾಕೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಹಾಗೆ ನಾನು ಹೇಳಿನಲ್ಲ, ಇದನ್ನು ತುಂಬಾ ಈಸಿ ಕ್ಯಾರಿ ಮಾಡೋದು ಅಂತ. ನೋಡಿ, ಇದನ್ನು ಎತ್ಬಿಟ್ಟು ನಾವು ಮೇಲ್ಭಾಗ ಕೂಡ ಇಟ್ಕೋಬೋದು. ಹಾಗೆ ನೋಡಿ, ಇದಕ್ಕೆ ಕಲೆಕ್ಷನ್ ಕೂಡ ಅಷ್ಟೇ, ಮೋಟರ್ ರನ್ ಮಾಡೋಕ್ಕೆ ಒಂದು ಪೆಡಲ್ ಕೂಡ ಇರುತ್ತೆ, ಅದರದ್ದು ಕೂಡ ಕಲೆಕ್ಷನ್ ಕೊಟ್ಟರು. ಮತ್ತು ಮೋಟರ್ದು ಏನು ಕಲೆಕ್ಷನ್ ಇರುತ್ತಲ್ವ, ವೈರ್ ಇರುತ್ತೆ, ಅದಕ್ಕೂ ಕೂಡ ಒಂದು ಕನೆಕ್ಷನ್ನ ಕೊಟ್ಕೊಂಡ್ರೆ ಈಸಿಯಾಗಿ ನಾವು ರನ್ನ ಮಾಡ್ಬೋದು. ಪೆಡಲ್ ತುಳಿದ್ರೆ ರನ್ ಆಗುತ್ತೆ ಇದು ಮೋಟರು. ಹಾಗೆ ನೋಡಿ, ಎಷ್ಟು ಈಸಿಯಾಗಿ ಮೇಲ್ಭಾಗ ಕೂಡ ಎತ್ತಿಟ್ಟೆ ಅಲ್ವ ನಾವು. ಹ್ಯಾಂಡಲ್ ಇದೆ ಒಂದು ಮೇಲ್ಭಾಗ ಕಾಣ್ತಾ ಇರ್ಬೋದು ನಿಮಗೆ. ಆ ಹ್ಯಾಂಡಲಿಂದ ಮೂವ್ ಮಾಡ್ಕೋಬೋದು ಆರಾಮಾಗಿ. ತುಂಬಾ ವೆಯ್ಟ್ ಕೂಡ ಇಲ್ಲ, ಒಂದೇ ಕೈಯಲ್ಲೇ ಎತ್ತಿ ಇಡ್ಬೋದು, ಅಷ್ಟು ವೆಯ್ಟ್ ಇದೆ. ಹಾಗೆ ನೋಡಿ, ಥ್ರೆಡ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬ್ಯಾಕ್ ಸೈಡ್ ನೋಡಿ, ಈ ರೀತಿ 3 ದಾರಗಳಿರ್ತವೆ. ಈ ಥರ 3 ಉಂಡೆನ ನಾವಿಲ್ಲಿ ಹಾಕೋಬೇಕಾಗುತ್ತೆ. ಅದು ಹಾಕ್ಕೊಂಡು ನೋಡಿ, ಮೇಲ್ಭಾಗ ಕೂಡ ಅದು ಕಂಬಿ ಥರ ಇದೆಯಲ್ಲ, ಅದ್ರ ಒಳಗಡೆ ಏರಿಸ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಅಲ್ಲಿ ಹೋಲ್ ಇರುತ್ತೆ, ಅಲ್ಲೇ ಎಳ್ಕೊಂಡು ಅದು ಹೋಲ್ ಅಲ್ಲೇ ಕಾಣ್ತಾ ಇರುತ್ತೆ ನಮಗೆ. ನೋಡಿ, ಈ ರೀತಿ ಸ್ಪ್ರಿಂಗು ಮತ್ತು ಇಲ್ಲಿ ಕೂಡ ಅಷ್ಟೇ, ಅಲ್ಲಿ ಒಂದು ಕೊಂಕಿ ಥರ ಇರ್ತವೆ ಚಿಕ್ಕದಾಗಿ. ಆ ಕೊಂಕಿಗಳಿಗೆ ಮೊದಲು ಕೆಳಗಡೆ ಭಾಗ ಹಾಕ್ಕೋಬೇಕು, ನೆಕ್ಸ್ಟ್ ಆಮೇಲೆ ಮೇಲ್ಭಾಗ ಹಾಕ್ಕೋಬೇಕು. ನಿಮಗೆ ಒಂದು ಇನ್ಸ್ಟ್ರೊಡಕ್ಷನ್ದೊಂದು ಕೊಟ್ಟಿರ್ತಾರಲ್ವ, ಇನ್ಸ್ಟ್ರಕ್ಷನ್ ಯಾವ ರೀತಿ ಮಾಡಬೇಕು ಏನು ಅಂತ ಎಲ್ಲ, ಅದರಲ್ಲೂ ಕೂಡ ನಿಮಗೆ ಫುಲ್ ಡೀಟೇಲಾಗಿ ಕೊಟ್ಟಿರ್ತಾರೆ.
ಈ ಥರ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ಪು ನೀಟಾಗಿ ಹಾಕೋಬೇಕು. ಮತ್ತು ಇಲ್ಲಿ ನೋಡಿ, ಅಲ್ಲಿ ಕೆಳಗಡೆ ನೋಡಿ, ಈ ರೀತಿ ಸ್ವಲ್ಪ ಮೂವ್ ಮಾಡ್ಕೊಂಡಾಗ ನಿಮ್ಗೆ ಅಲ್ಲಿ ಒಂದು ಹೋಲ್ ಕಾಣ್ತಾ ಇದೆ ಚಿಕ್ಕದಾಗೆ. ಆ ಹೋಲ್ ಒಳಗಡೆ ಎಳ್ಕೊಂಡು ಆ ಕಡೆಯಿಂದ ಎಳ್ಕೊಬೇಕು ಆ ಹೋಲ್ಗೆ. ನೋಡಿ, ಇದು ಏನು ನನ್ನ ಕೈಯಲ್ಲಿ ಒಂದು ತೋರಿಸ್ತಾ ಇದ್ದೀನಲ್ವ, ಇದು ತುಂಬಾ ಯೂಸ್ ಆಗುತ್ತೆ ಈ ಕಡೆ ಎಲ್ಲ ದಾರಾನ ಏರ್ಸೋದಕ್ಕೆ. ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ನೀಡಲ್ ಬರುತ್ತೆ ಒಂದು, ಆ ನೀಡಲ್ಗೆ ದಾರಾನ ಏರಿಸ್ಕೋಬೇಕು. ಅದು ಬಂದು ಇಲ್ಲಿ ಮೂವ್ ಆಗುತ್ತೆ ನೋಡಿ. ಅಲ್ಲಿ ನೋಡಿ, ಅಲ್ಲಿ ಬಂದಿದೆ ಅಲ್ವ ಈಗ ಹೋಲು, ಅದು ಬಂದು ನೋಡಿ ಮತ್ತೆ ಈ ಕಡೆ ಮೂತಿ ಕಾಣುತ್ತೆ, ಹಾಗೆ ರನ್ ಆಗುತ್ತೆ. ಮೊದಲು ದಾರಾನ ನಾವು ಇಲ್ಲಿ ಹಾಕೋಬೇಕಾಗುತ್ತೆ. ಹಾಗೆ ಮೂರು ದಾರ ಕೂಡ ಬಂದಿರಬೇಕು ನೀಟಾಗಿ. ಹಾಗೆ ನಾವು ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಹಾಕಿದ್ರೆ ನಮಗೆ ನೀಟಾಗಿ ಹೊಲಿಗೆ ಬರೋದು. ಹಾಗೆ ನಿಮಗೆ ಕ್ಲಿಯರಾಗಿ ನನಗೆ ಡೆಮೋ ಕೊಡೋಕ್ಕೆ ಬಂದಿದ್ರಲ್ಲ, ಅವರು ನೀಟಾಗಿ ಪೋಣಿಸಿದ್ರು. ಪ್ರತಿಯೊಂದು ಕೂಡ ನಾನು ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋನ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಎಲ್ಲರೂ ಒಂದ್ಸರಿ ಚೆಕ್ ಮಾಡಿ. ಇಂಟ್ರೆಸ್ಟ್ ಇರೋರು ತುಂಬಾ ಯೂಸ್ ಆಗುತ್ತೆ. ಹಾಗೆ ಅದು ವಿಡಿಯೋ ಕೂಡ ಅಷ್ಟೇ ತುಂಬಾ ವ್ಯೂಸ್ ಎಲ್ಲ ಬಂದಿದೆ ನನ್ನ ಚಾನಲಲ್ಲಿ. ನೋಡಿ, ಇಲ್ಲಿ ಈ ರೀತಿ ನೀಟಾಗಿ ಒಂದೊಂದು ಏನು ಹೋಲಿರುತ್ತೆ ಆ ಹೋಲ್ ಒಳಗಡೆ ಎಲ್ಲ ನೀಟಾಗಿ ಏರಿಸ್ಕೋಬೇಕು. ಎಂಥವ್ರು ಕೂಡ ಅಷ್ಟೇ over lock machine ತುಂಬಾ ಕಷ್ಟ ದಾರ ಏರ್ಸೋದು ಅಂತ ಹೇಳ್ತಾರೆ. ಹಾಗೆ ನನಗೂ ಕೂಡ ಅಷ್ಟೇ ಸ್ವಲ್ಪ ಈಗ ಎಕ್ಸ್ಪೀರಿಯೆನ್ಸ್ ಆಗಿದೆ, ಯಾಕೆಂದರೆ ತುಂಬ ಆಲ್ರೆಡಿ ಒಂದು ವರ್ಷದ ಮೇಲೆ ಆಯಿತು ನಾನು ತೊಗೊಂಡು. ಹಾಗಾಗಿ ಹಾಗೆ ಇದು ಕೂಡ ಅಷ್ಟೇ ನೋಡಿ, ದಾರನ ಸೆಕೆಂಡ್ ಒಂದು ದಾರ ಬಂದು ನಮಗೆ ಸೂಜಿಗೆ ಬರುತ್ತೆ. ಅದನ್ನು ಯಾವ ರೀತಿ ಏರ್ಸೋದು ಅಂದರೆ ನೋಡಿ, ಇಲ್ಲಿ ತೊಗೋಬೇಕು ಮೊದಲು. ನೋಡಿ, ಅಲ್ಲಿ ಹೋಲ್ ಇದೆಯಲ್ಲ, ಅಲ್ಲಿಂದ ಸ್ಪ್ರಿಂಗಿಗೆ ಹಾಕೋಬೇಕು. ಅಲ್ಲಿಂದ ಈ ಥರ ನಾನು ಹೇಗೆ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ರೀತಿಯೇ. ಅದು ಹೇಳೋದಕ್ಕೆಲ್ಲ ಬರೋದಿಲ್ಲ. ಹಾಗಾಗಿ ನೆಕ್ಸ್ಟ್ ಇಲ್ಲಿಗೆ ಬಂದಮೇಲೆ ಸೂಜಿಗೆ ನಾವು ಮುಂದೆಯಿಂದ ಏರಿಸ್ಕೋಬೇಕು, ಹಿಂದಕ್ಕೆ ಏರಿಸ್ಕೊಂಡು ಅದು ನೆಕ್ಸ್ಟ್ ಬರುತ್ತೆ. ನೆಕ್ಸ್ಟ್ ಥರ್ಡ್ ಒಂದು ದಾರ ಕೂಡ ಅಷ್ಟೇ ನೋಡಿ, ಹಿಂದೆ ಒಂದು ಹೋಲಿರುತ್ತೆ, ಆ ಬಾಕ್ಸ್ ಇದೆಯಲ್ಲ, ಆ ಬಾಕ್ಸ್ ಹತ್ರ ಒಂದು ಹೋಲಿರುತ್ತೆ, ಅಲ್ಲಿ ಎಳ್ಕೊಂಡು ಆಮೇಲೆ ಸ್ಪ್ರಿಂಗಿಗೆ ಹಾಕೋಬೇಕು. ನೋಡಿ, ಈ ಥರ ಸ್ಪ್ರಿಂಗಿಂದ ಅಲ್ಲೂ ಕೂಡ ಅಷ್ಟೇ ಚಿಕ್ಕ ಚಿಕ್ಕ ಹೋಲಿರುತ್ತೆ. ಎಷ್ಟು ಗೊತ್ತಾ ಹೋಲ್ ಇದೆ ಅಂತಲೇ ಗೊತ್ತಾಗೋದಿಲ್ಲ ನಮಗೆ, ಅಷ್ಟು ಚಿಕ್ಕ ಚಿಕ್ಕ ಹೋಲಿರುತ್ತೆ. ಹಾಗೆ ಚಿಕ್ಕ ಚಿಕ್ಕ ಪಿನ್ನೆಲ್ಲ ಇರ್ತವೆ, ಆ ಪಿನ್ಗೆಲ್ಲನೂ ದಾರನ ಹಾಕೋಬೇಕಾಗುತ್ತೆ. ತುಂಬಾ ಟಫ್ ಇರುತ್ತೆ ಇದಂತೂ. ಸ್ವಲ್ಪ ಪ್ರಾಕ್ಟೀಸ್ ಆದರೆ ನಮಗೆ ಓಕೆ ಅಂತ ಅನಿಸುತ್ತೆ. ಹಾಗೆ ಇಲ್ಲೂ ಕೂಡ ಅಷ್ಟೇ ಮೂರನೇ ದಾರ ಕೂಡ ಅಷ್ಟೇ ಚಿಕ್ಕ ಚಿಕ್ಕ ಪಿನ್ ಹೋಲೆಲ್ಲ ಇರ್ತವೆ, ಅಲ್ಲಿಗೆಲ್ಲನೂ ಹಾಕಿಸ್ಕೊಂಡು ಅಲ್ಲೂ ಕೂಡ ಒಂದು ಸೂಜಿ ಥರ ಇರುತ್ತೆ, ಅಲ್ಲಿಗೆ ತಗೊಂಡ್ರೆ ಅದು ಮೇಲ್ಭಾಗ ದಾರ ಆಟೋಮೆಟಿಕ್ ಎಳ್ಕೊಳ್ಳುತ್ತೆ. ಈಗ ನೋಡ್ತಾ ಇರ್ಬೋದು ಮೂರು ದಾರ ಕೂಡ ಬಂದಿದೆ ಮೇಲ್ಭಾಗ. ನಾನು ಫುಲ್ಲು ತೆಗೆದ್ಬಿಟ್ಟು ನಾನು ನಿಮಗೆ ತೋರಿಸಿಲ್ಲ ಪೋಣಿಸೋದು ಹೇಗೆ ಅಂತ, ಆಲ್ರೆಡಿ ಒಂದು ವಿಡಿಯೋ ಇದೆ ಅಂತ ಹೇಳಿನಲ್ಲ, ಅದನ್ನು ನೋಡಿ. ಇನ್ನೂ ಬೇಕು ಅಂದರೆ ನಾನು ಸುಮ್ಮನೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಎಲ್ಲೆಲ್ಲಿ ಹೋಲ್ ಇರುತ್ತೆ, ಎಲ್ಲಿ ಹಾಕ್ಬೋದು ಅಂತ. ನೋಡಿ, ಇಷ್ಟೇ ಸಿಂಪಲ್ಲಾಗಿ ನಾವು ಜಿಗ್ಜಾಗ್ ಮಷಿನ್ನ ಓವರ್ಲಾಕ್ ಮಷಿನ್ನ ಕ್ಲೀನ್ ಮಾಡಿಕೊಂಡು ದಾರನ ಏರಿಸ್ಕೋಬೋದು. ನೆಕ್ಸ್ಟು ನಾವು ಓವರ್ಲಾಕ್ನ ಯಾವ ರೀತಿ ಮಾಡೋದು ಅಂತ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಹಾಗೆ ನೋಡಿ, ಈಗ ಒಂದು ಸರಿ ಮಾಡಿದೆ, ತುಂಬಾ ಚೆನ್ನಾಗಿ ನೀಟಾಗಿ ಬಂತು. ಈಗ ನಾನು ಬ್ಲೌಸ್ಗೆಲ್ಲ ಯಾವ ರೀತಿ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಕ್ಲೀನಿಂಗ್ ಎಲ್ಲ ಆದಮೇಲೆ ಈಗ ನಾನು ಒಂದು ಸರಿ ಹಳೇದು ವೇಸ್ಟ್ ಪೀಸ್ಗೆ ಮಾಡಿದ್ದೀನಿ. ನೆಕ್ಸ್ಟ್ ಈಗ ಬ್ಲೌಸ್ ಪೀಸ್ಗೆ ಬ್ಲೌಸ್ಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲು ನೋಡಿ, ಕನೆಕ್ಷನ್ನ ಕೊಟ್ಕೋಬೇಕಾಗುತ್ತೆ. ಇಲ್ಲೊಂದು ಪ್ಲಗ್ ಇದೆ ನೋಡಿ, ಅದು ಮೋಟರ್ದು, ಅಂದರೆ ಬ್ಯಾಕ್ ಸೈಡ್ ಮೋಟರ್ ಇದೆಯಲ್ಲ, ಅದರಿಂದ ಒಂದು ವೈರ್ ಬಂದಿರುತ್ತೆ. ಆ ವೈರ್ದು ಕೂಡ ಒಂದು ಪ್ಲಗ್ ಇರುತ್ತೆ. ಮತ್ತು ಪೆಡಲ್ ಇರುತ್ತಲ್ಲ ಕೆಳಗಡೆ ಕಾಲಲ್ಲಿ ತುಳಿಯೋದು ಮೋಟರ್ದು, ಆ ಪೆಡಲ್ದುಗೆ ಒಂದು ಪಿನ್ ಇರುತ್ತೆ. ಪೆಡಲ್ದು ಪಿನ್ನು ಮತ್ತು ಮೋಟರ್ ಪಿನ್ನ ಜಾಯಿಂಟ್ ಮಾಡ್ಕೋಬೇಕು ಮೊದಲು. ನೋಡಿ, ಇದು ಮೋಟರೈಸ್ಡ್ ವಿತ್ ಮೋಟರ್ ಇದೆ. ಇದರಲ್ಲಿ ಕೆಲವೊಂದು ಬೇರೆದು ಅಂದರೆ ನಮಗೆ ಮೋಟರ್ನ ಸ್ಟ್ಯಾಂಡ್ಗೆ ಎಲ್ಲ ಫಿಕ್ಸ್ ಮಾಡಿ ಕೊಟ್ಟಿರ್ತಾರೆ, ಬಟ್ ಇದು ಅದ್ರ ಒಳಗಡೆ ಮೋಟರ್ ಬಂದಿದೆ. ಹಾಗೆ ಪೆಡಲ್ದು ಪ್ಲಗ್ ಏನಿರುತ್ತೆ ಅದನ್ನು ಸ್ವಿಚ್ ಬೋರ್ಡ್ಗೆ ಇಟ್ಟಿದ್ದೀನಿ. ಇಟ್ಬಿಟ್ಟು ಕನೆಕ್ಷನ್ ಕೂಡ ಕೊಟ್ಕೊಂಡಿದ್ದೀನಿ. ಫುಲ್ ಎಲ್ಲ ಕನೆಕ್ಷನ್ ಎಲ್ಲ ಕೊಟ್ಟಿದ್ದೆಲ್ಲ ಆಗಿದೆ. ಈಗ ನಾನು ನಿಮಗೆ ಯಾವ ರೀತಿ ಓವರ್ಲಾಕ್ನ ಮಾಡೋದು ಅಂತ ಕೂಡ ತಿಳಿಸ್ಕೊಡ್ತೀನಿ ಬನ್ನಿ. ನಾವು ಆಲ್ರೆಡಿ ಬ್ಲೌಸು ಸ್ಟಿಚಿಂಗೆಲ್ಲ ಆಗಿರುತ್ತಲ್ಲ ನೋಡಿ, ಈ ರೀತಿ ಸ್ಟಿಚಿಂಗ್ ಆಗಿರೋಂಥ ಬ್ಲೌಸ್ನ ತೊಗೋಬೇಕು. ತೊಗೊಂಡು ನೋಡಿ, ಇದು ಸೈಡ್ ಏನಿರುತ್ತೆ ಇದನ್ನು ಆರ್ಮೋಲ್ ಏನಿರುತ್ತೆ ಇದನ್ನಂತೂ ತುಂಬಾ ಹುಷಾರಾಗಿ ಮಾಡಬೇಕಾಗುತ್ತೆ. ನೀವು ಮೊದಲೇ ಕೂಡ ಮಾಡ್ಕೋಬೋದು, ಅಂದರೆ ಫಿಟ್ಟಿಂಗ್ ಹಿಡಿಯೋದಕ್ಕೂ ಮೊದಲೇ ಕೂಡ ಮಾಡ್ಕೋಬೋದು, ಇಲ್ಲ ಫಿಟ್ಟಿಂಗ್ ಹಿಡಿದ ಮೇಲೆ ಕೂಡ ಮಾಡ್ಕೋಬೋದು. ನೋಡಿ, ಇದು ಆರ್ಮೋಲ್ ಜಾಯಿಂಟ್ ಮಾಡಿರ್ತೀವಲ್ಲ, ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ ಬಟ್ಟೆ ಎಲ್ಲ. ಅಲ್ಲಿ ಹೊಲಿಗೆ ಏನಿರುತ್ತೆ ಅಲ್ವಾ, ಆ ಹೊಲಿಗೆಯಿಂದ ಇನ್ನೂ ಈ ಕಡೆಗೆ ಅರ್ಧ ಇಂಚಷ್ಟು ನಾವು ಗ್ಯಾಪ್ನ ಬಿಟ್ಟಿರಬೇಕು. ಆ ಗ್ಯಾಪಲ್ಲೇ ಈ ರೀತಿ ನೀಟಾಗಿ ಓವರ್ಲಾಕ್ನ ಮಾಡಬೇಕು. ಹಾಗೆ ನೀವು ಅದು ವೀಲ್ ಏನಿದೆ ಅದನ್ನು ಅಬ್ಸರ್ವ್ ಮಾಡಿ, ಅದು ನೋಡಿ ಬ್ಯಾಕ್ ಸೈಡ್ ರನ್ ಮೂವ್ ಆಗುತ್ತೆ, ಫ್ರಂಟಿಗೆ ಮೂವ್ ಆಗೋದಿಲ್ಲ, ಅದು ಬ್ಯಾಕಿಗೆ ಹೋಗುತ್ತೆ. ಆ ಥರ ಇದರಲ್ಲಿ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು ಇದು. ಹಾಗೆ ನೋಡಿ, ಎಕ್ಸ್ಟ್ರಾ ಕಟ್ ಆಯ್ತಲ್ಲ ಆ ಪೀಸೆಲ್ಲ ನೋಡಿ ಇಲ್ಲಿ ಬಂದು ಬೀಳ್ತಾ ಇರುತ್ತೆ. ನಾವಲ್ಲಿ ಮೂವ್ ಮಾಡಿದಾಗ ಅದು ಎಕ್ಸ್ಟ್ರಾ ಕಟ್ಟಾಗಿರೋ ಪೀಸೆಲ್ಲ ಏನಿರುತ್ತೆ ಅದೆಲ್ಲ ಬಂದು ಕೆಳಗಡೆ ಬೀಳ್ತಾ ಇರುತ್ತೆ. ಹಾಗೆ ಹೊಲಿಗೆಯಿಂದ ಹತ್ತ ಕೊಡಬಾರ್ದು, ನಾವು ಹೊಲಿಗೆಯಿಂದ ಆ ಕಡೆಗೆ ಕೊಡಬೇಕು. ಹೊಲಿಗೆ ಪಕ್ಕಕ್ಕನ ಕೊಟ್ಟರೆ ಏನಾಗುತ್ತೆ ಅಂದರೆ ಪೀಸೆಲ್ಲ ಕಟ್ಟಾಗಿಬಿಡುತ್ತೆ. ಹಾಗೆ ನೋಡಿ, ಇದು ಕೂಡ ಅಷ್ಟೇ, ಇನ್ನೊಂದು ಸೈಡು ಕೂಡ ಅಷ್ಟೇ ನೀಟಾಗಿ ನಾವು ಮಾಡ್ಕೋಬೇಕಾಗುತ್ತೆ. ತುಂಬ ಫುಲ್ ಫಿನಿಶಿಂಗ್ ಕೊಡ್ತೀವಿ ಅಂದರೆ ಆಗೋದಿಲ್ಲ. ಹೊಲಿಯೋದಕ್ಕೆ ಮೊದಲೇ ಕೊಟ್ಟರೆ ಫುಲ್ ರೌಂಡ್ ಮಾಡ್ಬೋದು, ಬಟ್ ಇದು ಹೊಲ್ದಿದ್ದಾಗಿದೆ, ಈಗ ಮಾಡ್ತಾ ಇರೋದ್ರಿಂದ ಎಡ್ಜಲ್ಲಿ ಸ್ವಲ್ಪ ಗ್ಯಾಪು ಉಳ್ಕೊಳ್ಳುತ್ತೆ. ಹಾಗೆ ನೋಡಿ, ಬಟ್ಟೆ ಕೂಡ ಅಷ್ಟೇ, ನಿಮಗೆ ಯಾವುದೇ ಕಾರಣಕ್ಕೂ ಕೆಳಗಡೆ ಮೇಲ್ಭಾಗ ಎಲ್ಲೂ ಬಟ್ಟೆನ ಕೊಡಬಾರ್ದು ನಾವು. ಅದು ಇದಿದೆಯಲ್ಲ ಅಲ್ಪಟ್ಟೆ, ಅದ್ರ ಪಕ್ಕನೇ ನಮಗೆ ಒಂದು ಇದಿರುತ್ತೆ ನೀಡಲು, ಅಂದರೆ ಸೂಜಿ ಇದ್ರ ಥರ ಕತ್ರಿ ಥರ, ಅದರಲ್ಲಿ ಬಟ್ಟೆ ಎಲ್ಲ ಎಕ್ಸ್ಟ್ರಾ ಏನಿರುತ್ತೆ ಅದೆಲ್ಲನೂ ಕಟ್ಟಾಗಿ ಕೆಳಗಡೆ ಬೀಳ್ತಾ ಇರುತ್ತೆ. ಹಾಗಾಗಿ ಈಗ ನೋಡಿ, ಇದು ಹಾರ್ಮೋಲ್ ಇರುತ್ತಲ್ಲ, ಅದು ಹಾರ್ಮೋಲ್ ಎಲ್ಲ ಆಯಿತು. ನೆಕ್ಸ್ಟ್ ಈಗ ಸೈಡ್ ಕೂಡ ಅಷ್ಟೇ ನೋಡಿ, ಕರೆಕ್ಟಾಗಿ ನಮ್ಗೆ ಎಷ್ಟು ಬಟ್ಟೆ ಕೊಡಬೇಕು ಅಷ್ಟೇ ಕೊಟ್ಕೊಂಡು ಈ ರೀತಿ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಬಟ್ಟೆ ಕೊಟ್ಟರೆ ಎಲ್ಲ ಕಟ್ಟಾಗಿ ಕೆಳಗಡೆ ಬಿದ್ದುಬಿಡುತ್ತೆ. ಹಾಗಾಗಿ ಆದಷ್ಟು ಓವರ್ಲಾಕ್ ಮಾಡೋರು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಹೊಸ್ದಾಗೆಲ್ಲ ಓವರ್ಲಾಕ್ ಮಾಡೋದಕ್ಕೆ ಚೆನ್ನಾಗಿರೋ ಬಟ್ಟೆಗಳ್ನ ಕೊಡಬೇಡಿ, ವೇಸ್ಟ್ ಬಟ್ಟೆ ಕೊಟ್ಟು ಅವ್ರಿಗೆ ಪ್ರಾಕ್ಟೀಸ್ನ ಮಾಡಿಸಿ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅಂತ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಯೂಸ್ಫುಲ್ ಇತ್ತು ಈ ವಿಡಿಯೋ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಇದು ಹೊಲಿಗೆ ಕೂಡ ಅಷ್ಟೇ ನೀಟಾಗಿ ನಾನು ಥ್ರೆಡ್ ಎಲ್ಲ ಹಾಕಿರೋದ್ರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ, ನೀಟಾಗಿ ಹೊಲಿಗೆ ಕೂಡ ಬಂದಿದೆ. ಎಷ್ಟು ಲುಕ್ಕು ಕಾಣುತ್ತೆ ನೋಡಿ. ನೀವು ಬಟ್ಟೆ ಹೊಲಿಯೋದು ಇಂಪಾರ್ಟೆಂಟ್ ಅಲ್ಲ, ಫೈನಲ್ ಲುಕ್ ಈ ರೀತಿ ಬರೋದು ಕೂಡ ಇಂಪಾರ್ಟೆಂಟು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅಷ್ಟೇ, ನೀವು ಮನೇಲೇ ಹೊಲಿತಾ ಇರಿ ಅಥವಾ ಒಂದು ಶಾಪಾದರೂ ಇಟ್ಕೊಂಡಿರಿ, ಒಂದು over lock machine ಕೂಡ ನಿಮ್ಮ ಹತ್ರ ಇದ್ರೇ ಬೆಟರ್ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿ ಫಿನಿಶಿಂಗ್ ಕಾಣುತ್ತೆ. ನೀವು ಬ್ಲೌಸ್ ಹೇಗೆ ಹೊಲ್ದಿರ್ತೀರ, ಫಿಟ್ಟಿಂಗ್ ಹೇಗೆ ಬರುತ್ತೆ, ಹಾಗೆ ಫಿನಿಶಿಂಗ್ ನೋಡೋಕೆ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿರಬೇಕು. ಆಗ ಕಸ್ಟಮರ್ಸ್ ಕೂಡ ಅಷ್ಟೇ ತುಂಬಾ ಇಷ್ಟಪಡ್ತಾರೆ. Thank you for watching. Thank you all.